ನಮಸ್ಕಾರ ನಮ್ಮೆಲ್ಲ ವೀಕ್ಷಕರಿಗೆ. ಇವತ್ತಿನ ಮಾಹಿತಿ ಏನಂದ್ರ, ನಮ್ಮ ಹೊಲದಾಗ ಇವತ್ತ ಕಟ್ರ್ ಮಿಷನ್ ಹಚ್ಚಿದ್ದೇವ್ರಿ. ತೊಗರಿಗೆ ರೆಡ್ ಗ್ರಾಮ್ಗೆ ನಾವು ಕಟ್ರ್ ಮಿಷನ್ ಹಚ್ಚಿದೀವಿ. ಯಾವ ಥರ ರಾಶಿ ಮಾಡ್ಯದ ಮತ್ತು ಅದು ಏನು ಕಡ್ಡಿ ಬಿದ್ದದೋ ಬುಡ್ಡಿ ಬಿದ್ದದೋ ಮತ್ತು ಬ್ಯಾಳೆ ಆಗ್ಯದೋ ಅನ್ನೋದು ಸಂಪೂರ್ಣ ವಿಡಿಯೋದ ತಿಳ್ಕೊಳಮು. ಯಾರಾದರೂ ಹೊಸಬ್ರು ನನ್ನ ವಿಡಿಯೋ ನೋಡಕತ್ತಿದ್ರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ನಮ್ಮ ಮುಂದೆ ಹಾಕುವಂಥ ವಿಡಿಯೋ ನೋಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋ ಮುಂದುವರ್ಸೋಣ ರೈತ ಬಾಂಧವರೇ. ಇವತ್ತಿನ ಮಾಹಿತಿ ಏನಂದ್ರೆ, ಕಟ್ರ್ ಮಿಷನ್ ನಾವು ಯಾವ ಟೈಮ್ದಾಗ ಹಚ್ಬೇಕಂದ್ರೆ ಮುಂಜಾನೆ ಟೈಮ್ದಾಗ ಹಚ್ಚಕ್ಕೆ ಹೋಗ್ಬಾರ್ದ್ರಿ. ಯಾಕೆ ಹಚ್ಚಬಾರ್ದು ಅಂದ್ರೆ ಕಂಡಾಪಟ್ಟಿ ಬುಡ್ಡಿ ಬೀಳ್ತಾವ್ರಿ. ಇಲ್ಲಿ ನೋಡ್ರಿ, ನಾವು ಮಧ್ಯಾಹ್ನ 12 ಗಂಟೆಗೆ ನಾವು ಹಚ್ಚೀವಿ, ಬುಡ್ಡಿ ಬಿದ್ದಿಲ್ಲ, ಆದ್ರೆ ಕಡ್ಡಿ ಬೀಳಾಕತ್ತದ. ಇಲ್ಲಿ ಕಾಣ್ತದಲ್ರಿ, ಕಡ್ಡಿ ಬೀಳಾಕತ್ತದ. ಯಾಕೆ ಮುಂಜಾನೆ ಹಚ್ಚಬಾರ್ದಂದ್ರೆ ಹವಾ ಹಿಡ್ದಿರ್ತದ್ರಿ, ತಂಪು ವಾತಾವರಣ, ಹವಾ ಹಿಡ್ಕೊಂಡು ಅದು ನುರಿಯಲ್ರಿ ಕರೆಕ್ಟಾಗಿ. ಕಟ್ರ್ ಮಿಷನ್ದಾಗ ನುರಿದಿಲ್ಲ, ಹಂಗಾಗಿ ಹೊಟ್ಟಿನಾಗ ಬುಡ್ಡು ಬೀಳ್ತಾವು, ಹಂಗಾಗಿ ಹಾಳಾರಿ ಹಾಕದ. ಅದಕ್ಕೆ ರೈತ ಬಾಂಧವರು ಮುಂಜಾನೆ ಒಟ್ಟು ಎಟ್ತಿಗಂದ್ರೆ 11 ಗಂಟೆಯಿಂದ ನೀವು ಹಚ್ಬೋದು. ಮುಂಜಾನೆ 10ರಿಂದ 11 ಗಂಟೆಯಿಂದ ನೀವು ಹಚ್ಬೋದು. ಪಕ್ಕಾ ಬಿಸಿಲು ತೆರಿತಂದ್ರೆ 10ರಿಂದ 11 ಗಂಟೆಯಿಂದ ನೀವು ರಾಶಿ ಮಾಡ್ಕೋಬೋದು. ಬುಡ್ಡಿ ಬೀಳಕತ್ತಂದ್ರೆ ಎಲ್ಲ ರೈತರಿಗೆ ಹೇಳೋದಿಷ್ಟೇ, ಬುಡ್ಡಿ ಬೀಳಕತ್ರ ನೀವು ಕಟ್ರ್ ಮಿಷನ್ ಸ್ಟಾಪ್ ಮಾಡಿಬಿಡ್ರಿ. ಯಾಕಂದ್ರೆ ಸುಮ್ಮನೆ ಈಗ 6 ತಿಂಗ್ಳುಗಟ್ಟಲೆ ನಾವು ಬೆಳೆದು ಒಟ್ಟು ಹಾಳಾರಿ ಮಾಡ್ಕೊಳ್ಳೋದ್ರಾಗ ಲಾಭ ಇಲ್ರಿ. ಅದಕ್ಕೋಸ್ಕರ ಬುಡ್ಡಿ ಹೊಟ್ಟೆ ಚೆಕ್ ಮಾಡಿರಿ. ಒಂದು ರೌಂಡ್ ಒಂದು ಮಲು ಹೊಡಿತಿರಲ್ಲ, ಅವಾಗ ಹೊಟ್ಟೆ ಚೆಕ್ ಮಾಡಿರಿ. ಹೊಟ್ಟೆನಾಗ ಕಾಳು ಬೀಳ್ತವೋ ಬುಡ್ಡಿ ಬೀಳ್ತಾವ ಅನ್ನೋದು ಚೆಕ್ ಮಾಡಿಕೊಂಡು ನೀವು ರಾಶಿ ಮಾಡ್ಕೊಳಕ್ಕೆ ಉತ್ತಮ. ಈಗ ನೋಡ್ರಿ, ನಾವು ರಾಶಿ ಮಾಡ್ಯಾವಲ್ರಿ, ಇದ್ರಾಗ ಬುಡ್ಡಿ ಬಿದ್ದಿಲ್ಲ, ಬ್ಯಾಳೆ ಆಗಿಲ್ಲ, ಆದ್ರೇನು ಒಂದು ಸ್ವಲ್ಪ ಕಡ್ಡಿ ಬಿದ್ದದ. ಕಡ್ಡಿ ಅದನ್ನು ತೂರ್ಕೊಂಬಿಟ್ರೆ ಏನು ಸ್ವಚ್ಛ, ಈ ಥರ ಸ್ವಚ್ಛ ಆಗಿಬಿಡ್ತದ. ಇಲ್ಲ ಒಬ್ಬೊಬ್ರು ಏನು ಮಾಡ್ತಾರೆ ರೀ, ಮಿಷನ್ಗೆ ಈಗೆಲ್ಲ ಆಳುಗಳು ಸಿಗ್ಲಾರ್ಕ ಏನು ಮಾಡ್ತಾರೆ ರೀ, ತೂರುದು ಹೈರಾಣ ಆಕ್ಕದತ್ತೇಳಿ ಎಲ್ಲ ಮಿಷನ್ಗೆ ಹಾಕೊಂಡ್ಬಿಡ್ತಾರೆ. ಅಂದ್ರೆ ಈಗ ಒಂದಿನ ಚಂತನ ತೂರುದು ಒಂದು ತಾಸು 2 ತಾಸ್ನಾಗ ಈ ಥರ ನೋಡ್ರಿ ತೂರುದು. ತೂರ್ಬೇಕಂದ್ರೆ ಈ ಥರ ರೈತರು ನಮ್ಮ ದೊಡ್ಡಪ್ಪರು ಇವರು. ಇವ್ರಿಗೆ ವಯಸ್ಸು 78 ನಡ್ದವ್ರಿ, ಈಗ 77 ಮುಗಿದು. ಚಿಕ್ಕ ವಯಸ್ಸಿನಿಂದ ಮಾಡ್ಕೊತ ಬಂದಾರ. ಇಷ್ಟು ವಯಸ್ಸಾದ್ರೂ ಅವ್ರು ಈ ಥರ ತುರಿದ್ರೆ ಇಟ್ಟು ಸ್ವಚ್ಛ ಆಕ್ಕಾವ ನೋಡ್ರಿ. ಇದು ಆಗಳೇ ತೋರಿಸಿದ್ದು ತೂರ್ಲಾರ್ದು ಕಟ್ರ್ ಮಿಷನ್ ಹಾಕಿದ್ದು ರಾಶಿ ಕಡ್ಡಿತ್ತು ಭಾಳ. ಈಗ ತೂರಿದಾರ ನೋಡ್ರಿ, ಇದು ಒಟ್ಟು ತೂರಿದ್ದು. ತೂರಿದ್ರೆ ಈ ಥರ ಸ್ವಚ್ಛ ಆಕ್ಕದ. ಇನ್ನೇನು ಇಲ್ಲಿ ಮುಂಗಡಿ ಅದ ಇಲ್ರಿ, ಇದು ಇನ್ನೊಂದು ರೌಂಡು ತೂರ್ತಾರೆ. ಅದು ತೂರ್ಕೆ ಇನ್ನ ಕಾಳು ಇರ್ತಾವ ಅದ್ರಾಗ, ಇನ್ನೊಮ್ಮೆ ಮತ್ತೊಮ್ಮೆ ತೂರಿದ್ರೆ ಏನಕ್ಕದ ಸ್ವಚ್ಛ ಆಗ್ಬಿಡ್ತದ ರೀ. ಇದು ನೋಡ್ರಿ, ಒಟ್ಟು ತೂರಿದ್ದು ತೂರಿದ್ದದಲ್ರಿ, ಇದು ತೂರಿದ್ರೆ ಸ್ವಚ್ಛ ಆಕ್ಕದ. ನಾವು ತೂರ್ಲಿಲ್ಲ ಇಲ್ಲ ಮಿಷನ್ಗೆ ಹಾಕ್ಲಿಲ್ಲ ಅಂದ್ರೆ ಹೊಲಸಾಗ್ಬಿಡ್ತದ. ನಾಳೆ ಮಾರ್ಕೆಟ್ನಾಗ ಹೋದ್ರೆ ನಮ್ಮ ಮಾಲ್ ಮೆಚ್ಚಲ್ರಿ, ರೇಟು ಕಮ್ಮಿ ಬರ್ತದ್ರಿ. ಸ್ವಚ್ಛ ಇರಲಿಲ್ಲ ಅಂದ್ರೆ, ಹೊಲಸಿತ್ತಂದ್ರೆ ರಾಶಿ ಸ್ವಚ್ಛ ಇರಲಿಲ್ಲ ಅಂದ್ರೆ ರೇಟ್ ಕಮ್ಮಿ ಆಕ್ಕದ.
ಅದಕ್ಕೆ ಆದಷ್ಟು ರೈತರು ತೂರು ತೂರು ಸ್ವಚ್ಛ ಮಾಡೋದು ಅಲ್ಲ ಅಂದ್ರೆ ಮಿಷನ್ಗೆ ಹಾಕೊಂಡು ಸ್ವಚ್ಛ ಮಾಡಿಕೊಂಡು ಮಾರ್ಕೆಟ್ಗೆ ಹೋದ್ರೆ ರೇಟು ಸಿಗ್ತದ. ಈಗ ನೋಡ್ರಿ, ನಿಮ್ಗೆ ಹೊಟ್ಟನ್ಯಾಗ ತೋರಿಸ್ತೀನಿ ರೀ. ಹೊಟ್ಟ ಸ್ವಚ್ಛ ಅದ ರೀ. ಒಳಗೆ ಹೊಟ್ಟನ್ಯಾಗ ಬುಡ್ಡಿ ಇಲ್ಲ, ಒಟ್ಟು ಕಾಳು ಬಂದಿಲ್ಲ, ಹೊಟ್ಟೆ ಸ್ವಚ್ಛ ಅದ. ದನ ತಿನ್ನಕ್ಕೆ ಇದು ಭಾರಿ ಚಲೋ ಅದ್ರಿ. ಒಂದೊಂದು ಮಷಿನ್ ಇರ್ತಾವ್ರಿ, ಫುಲ್ ಈ ಚಗಳದಲ್ರಿ, ಇಲ್ಲಿ ಐತ್ ಕಾಣ್ತದಲ್ರಿ, ಇದು ಒಟ್ಟು ಬಿದ್ದದಲ್ಲ. ಈ ಚಗಳ ಏನಕ್ಕದ್ರಿ, ತುಣುಕ್ ತುಣುಕ್ ಮಾಡಿ ಹೊಟ್ಟನ್ಯಾಗೆ ಮಿಕ್ಸ್ ಆಗ್ಲಾಕತ್ತಾವ ಒಂದೊಂದು ಮಷಿನ್. ಹಂಗಾಯ್ತಂದ್ರೆ ದನಗಳು ತಿನ್ನಕ್ಕೆ ಭಾಳ ತ್ರಾಸ ಆಕ್ಕದ. ಅದಕ್ಕೋಸ್ಕರ ಜನಕ್ಕೂ ಅನುಕೂಲ ಆಗಂಗ ಮತ್ತು ರಾಶಿ ಸ್ವಚ್ಛ ಆಗಂಗ ಮಷಿನ್ ಹಚ್ಕೊಂಡು ರಾಶಿ ಮಾಡ್ಕೊಂಡ್ರೆ ಭಾಳ ಉತ್ತಮ ಆಕ್ಕದ. ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಮುಂದಿನ ವಿಡಿಯೋದಾಗ ಒಳ್ಳೆ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.